ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಚಿನ್ನದ ನಾಡು ಕೋಲಾರ. ಮುಳುಬಾಗಿಲು ತಾಲೂಕು ಮಾಜಿ ಶಾಸಕರು, ಹಾಲಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಕೊತ್ತೂರು ಜಿ ಮಂಜುನಾಥ್ ತಮ್ಮ ಶೈಕ್ಷಣಿಕ, ಧಾರ್ಮಿಕ, ಸಾಮಾಜಿಕ ಸೇವೆಗಳ ಮೂಲಕ ಮನೆ ಮಾತಾಗಿದ್ದು, ಇಂದು ಕೋಲಾರ ಶಾಸಕ ಕೊತ್ತೂರು ಜಿ ಮಂಜುನಾಥ್ ತಮ್ಮ ಕಚೇರಿಗೆ ಬಂದಿದ್ದ ಬಡ ವಿಧ್ಯಾರ್ಥಿಗಳ ಉನ್ನತ ವ್ಯಾಸಂಗ, ಆರೋಗ್ಯ ಚಿಕಿತ್ಸೆ, ಬಡ ಕುಟುಂಬದ ವಿವಾಹಕ್ಕೆ ಸೇರಿದಂತೆ ಸುಮಾರು 25 ಜನರಿಗೆ ಆರ್ಥಿಕ ಸಹಾಯವನ್ನು ಮಾಡುವ ಮೂಲಕ ತಮ್ಮ ಸೇವೆಯನ್ನು ಮುಂದುವರಿಸಿದ್ದಾರೆ.
बोलो।
आज हमारे एमएलए जनाब कोत्तूर मंजुनाथ साहब की तरफ से बच्चों के जो कॉलेज के लड़के लड़कियां हैं, उनके लिए 15,000-15,000 अपनी तरफ से
की तरफ से स्कूल के वास्ते बच्चों के लिए एडमिशन के लिए और ये हर महीना बच्चों
ಎಲ್ಲರಿಗೂ ನಮಸ್ಕಾರ. ನನ್ನ ಮಗನ ವಿದ್ಯಾಭ್ಯಾಸಕ್ಕಾಗಿ ಸಹಾಯ ಹಸ್ತಕ್ಕಾಗಿ ಗೌರವ ಶಾಸಕರಾದ ಕೊತ್ತೂರು ಮಂಜುನಾಥ್ ಸರ್ ಅವರಿಗೆ ಅರ್ಜಿ ಸಲ್ಲಿಸಿದ್ದೀನಿ. ಅವರು ಸ್ಪಂದಿಸಿ ಸಹಾಯ ಹಸ್ತವಾಗಿ 10,000 ರೂಪಾಯಿ ಸಹಾಯ ಮಾಡಿದ್ದಾರೆ.